ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆಯ ನವೀಕೃತ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪ ಉದ್ಘಾಟನೆ ಮಾಡಲಿದ್ದಾರೆ ಎಂದು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಜೆ ಗೋವಿಂದರಾಜು ಮಾಹಿತಿ. ಮೈಸೂರಿನ ಹೃದಯ ಭಾಗದ ಧನ್ವಂತರಿ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ನೌಕರರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರು ಸೆ. ಒಂಬತ್ತರಂದು ನವೀಕೃತ ಕಟ್ಟಡ ಹಲವು ದಿನಗಳ ಬೇಡಿಕೆಯಂತೆ ಇಂದು ಉದ್ಘಾಟನೆಗೊಳ್ಳಲು ಸಜ್ಜಾಗಿದ್ದು ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಕರ್ನಾಟಕ ರಾಜ್ಯ ನೌಕರರ ಸಂಘ ಹಾಗೂ ಈ ಸಂಘಕ್ಕೆ ಹಲವಾರು ಮಹನೀಯರು ಅಧ್ಯಕ್ಷರಾಗಿ ಒಂದಿಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ಜೊತೆಗೆ ಅವರವರ ಹಂತದಲ್ಲೂ ಸಹ ಕಟ್ಟಡ ನವೀಕೃತ ಮಾಡಲಾಗಿದೆ ಎಂದರು. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ ಆಗಿರುವಂಥ ಸಂದರ್ಭದಲ್ಲಿ ಈ ಒಂದು ಕಟ್ಟಡಕ್ಕೆ ಹಲವಾರು ಜಿಲ್ಲೆಯಿಂದ ನಮ್ಮ ನೌಕರರು ಆಗಮಿಸುತ್ತಾರೆ. ಅವರಿಗೆ ಉಳಿದುಕೊಳ್ಳಲು ವಸತಿ ವ್ಯವಸ್ಥೆ ಒಂದಿಷ್ಟು ಜಾಗದಲ್ಲಿ ಅಂತಹ ವ್ಯವಸ್ಥೆ ಇಲ್ಲದ ಕಾರಣದಿಂದ ನನ್ನ ಆಡಳಿತ ಅವಧಿಯಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗಮನಕ್ಕೆ ತಂದು ಸತತ ಪ್ರಯತ್ನದಿಂದ ಒಂದಿಷ್ಟು ಅನುದಾನ ದೊರೆಯಿತು ಎಂದರು.
ಸಂಘ ಜಿಲ್ಲಾ ಶಾಖೆ ಮೈಸೂರು ವತಿಯಿಂದ ಇದೇ ತಿಂಗಳು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರು ಜಿಲ್ಲೆಯ ಸರ್ಕಾರಿ ನೌಕರರ ಕಟ್ಟಡ ನವೀಕೃತಗೊಂಡಿರತಕ್ಕಂಥ ಕಟ್ಟಡವನ್ನ ಉದ್ಘಾಟನೆ ಮಾಡೋದಕ್ಕೋಸ್ಕರ ಹಾಗೂ ತಮ್ಮೆಲ್ಲ ಮಾಧ್ಯಮದ ಮುಂದೆ ನಮ್ಮ ಈ ಒಂದು ವಿಷಯನ ಹಂಚಿಕೊಂಡು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಪತ್ರಿಕಾಗೋಷ್ಠಿನ ಕರೆದಿದ್ದೇವೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಸಂಘದ ಖಜಾಂಚಿಗಳಾದ ರಮೇಶ್ ಕುಮಾರ್ ಅವರು, ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಅವರು, ಜಂಟಿ ಕಾರ್ಯದರ್ಶಿ ರೇವಣ್ಣರವರು ಮತ್ತೆ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸತೀಶ್ ಕುಮಾರ್ ಅವರು ಹಾಜರಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸಮಸ್ತ ಸರ್ಕಾರಿ ನೌಕರರು ಹಾಗೂ ಎಲ್ಲ ನಾಡಿನ ಬಂಧು ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇದೇ ತಿಂಗಳು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಸರ್ಕಾರಿ ನೌಕರ ಸಂಘದ ಕಟ್ಟಡವನ್ನ ಮಾನ್ಯ ಸರ್ಕಾರದ ಮೈಸೂರು ಜಿಲ್ಲಾ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಅಧ್ಯಕ್ಷತೆ ಹಾಗೂ ಅವರ ಒಂದು ಉದ್ಘಾಟನಾ ಸಮಾರಂಭವನ್ನ ಅವರ ಕೈಲೇ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಒಂಬತ್ತನೇ ತಾರೀಕು ಇದೇ ನಮ್ಮ ಸರ್ಕಾರಿ ನೌಕರ ಸಂಘದ ಕಟ್ಟಡ ಆವರಣದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ನಮ್ಮ ಸರ್ಕಾರಿ ನೌಕರ ಸಂಘ ಒಂದು ಸಂಘವನ್ನ ಹಲವಾರು ಮಹನೀಯರು ಅಧ್ಯಕ್ಷರಾಗಿ ಒಂದಷ್ಟು ಕಾರ್ಯಗಳನ್ನ ಮಾಡಿ ಹೋಗಿದ್ದಾರೆ. ಜೊತೆಗೆ ಅವರವರ ಹಂತದಲ್ಲೂ ಕೂಡ ಒಂದಷ್ಟು ನವೀಕರಣಗಳನ್ನ ಕೂಡ ಮಾಡಿದ್ರು. ಆದ್ರೆ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಟ್ಟಡಕ್ಕೆ ಹಲವಾರು ಜಿಲ್ಲೆಗಳಿಂದ ನಮ್ಮ ಸರ್ಕಾರಿ ನೌಕರರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಉಳ್ಕೊಳ್ಳೋದಕ್ಕೆ ವಸತಿ ವ್ಯವಸ್ಥೆಗೆ ಒಂದಷ್ಟು ಜಾಗದಲ್ಲಿ ಅಂತ ವ್ಯವಸ್ಥೆ ಇಲ್ಲದರ ಕಾರಣದಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ, ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯಿಂದ ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಗಮನ ತಂದು ಕಳೆದ ಅಧ್ಯಕ್ಷರು ರಾಮು ಅವರು ಕೂಡ ಇದಕ್ಕೆ ಹಲವಾರು ಪ್ರಯತ್ನಗಳ ಮಾಡಿ ಸುಮಾರು ನಾಲ್ಕೂವರೆ ಕೋಟಿ ಅನು ಅನುದಾನ ಕೂಡ ತರಕ್ಕೆ ಪ್ರಯತ್ನ ಮಾಡಿದ್ರು.
ತದನಂತರದಲ್ಲಿ ಅದು ಸಾಧ್ಯವಾಗದೇ ಇದರಿಂದ ನಾವು ಕೂಡ ಅದಕ್ಕೆ ಪ್ರಯತ್ನವನ್ನ ಮುಂದುವರಿಸಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಷಡಕ್ಷರ ಒಂದು ಅವರಿಗೆ ನಾವು ಕೋರ್ಕೊಂಡಾಗ ಅವರು ರಾಜ್ಯ ಮಟ್ಟದಲ್ಲಿ ಹಾಗೂ ನಮ್ಮ ಸರ್ಕಾರಕ್ಕೆ ಗಮನ ತಂದು ನಮ್ಮ ಮೈಸೂರು ಜಿಲ್ಲೆಗೆ ಒಂದಷ್ಟು ಅನುದಾನ ಕೊಡಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡಿ ನಾವು ಕೋರ್ಕೊಂಡಿದೀವಿ. ಆರು ಕೋಟಿ ಬೇಕಾಗಿದೆ ನಮಗೆ ಅಂತೇಳಿ. ಆದ್ರೆ ತಕ್ಷಣಕ್ಕೆ ಒಂದು ಕೋಟಿ ನಾವು ಒಂದು ಅನುದಾನ ಕೊಟ್ಟು ನಮ್ಗೆ ಒಂದು ಸದ್ಯದಲ್ಲಿ ಏನು ಅದ್ರಲ್ಲಿ ಆಗುತ್ತೆ ಆ ಕಾರ್ಯಕ್ರಮ ಮಾಡಿದ್ದೇವೆ. ಈ ಒಂದು ಅನುದಾನ ಜೊತೆಗೆ ಮಾನ್ಯ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹರವರು ಕೂಡ ನಾವು ಕೋರಿದ್ವಿ. ಆ ದಿನಗಳಲ್ಲಿ ಅವ್ರು ಇಪ್ಪತ್ತು ಲಕ್ಷಗಳ ಕೊಡ್ಸಕ್ಕೂ ಕೇಳ್ಕೊಂಡಾಗ ಅವರು ಒಂದು ಹಂತದಲ್ಲಿ ಐದು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ರು. ಒಂದು ಸ್ವಲ್ಪ ಪಿ ಡಬ್ಲ್ಯೂ ಅವರು ಕೂಡ ಕೋರಿದ್ವಿ, ತಮ್ಮ ಕಡೆ ಏನೋ ಒಂದಷ್ಟು ಕೆಲಸ ಮಾಡಿಸ್ಕೊಡಿ ಅಂತ. ಅವರು ಒಂದು ಎರಡು ಲಕ್ಷ ಅನುದಾನ ಕೊಟ್ಟು ಒಂದು ಕೋಟಿ ಏಳುವರೆ ಲಕ್ಷದಲ್ಲಿ ನಾವೀಗ ಸದ್ಯಕ್ಕೆ ಈ ಒಂದು ಇರ್ತಕ್ಕಂಥ ಒಂದು ಸಂಘದ ಬಿಲ್ಡಿಂಗ್ನೇ ನಾವು ನವೀಕರಣ ಕೂಡ ಮಾಡಿದ್ದೇವೆ. ಇದರಲ್ಲಿ ಸುಮಾರು ಹನ್ನೊಂದು ರೂಮ್ಗಳು, ಆದ್ರೆ ಏಳು ರೂಮ್ಗಳನ್ನ ಎ ಸಿಯಿಂದ ವ್ಯವಸ್ಥೆ ಮಾಡ್ತಕ್ಕಂಥ ಉಳ್ಕೊಳ್ಳಿಕ್ಕೆ ಮಾಡಿದ್ದೇವೆ. ಜೊತೆಗೆ ಒಂದು ನಾವು ಆಫೀಸ್ ಚೇಂಬರ್ ಮೀಟಿಂಗ್ ಮೀಟಿಂಗ್ ಎಲ್ಲ ಕೂಡ ಮಾಡಿದ್ದೇವೆ. ಎರಡನೇ ಮಾಡಿಯಲ್ಲಿ ಒಂದು ದೊಡ್ಡದಾಗಿ ಒಂದು ಮೂರ್ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ಗೆ ಒಂದು ಒಂದು ಹಾಲು ಕೂಡ ಮಾಡಿದ್ದೇವೆ. ಜೊತೆಗೆ ಉಳಿದ ಜಾಗ ಕೂಡ ಒಂದಷ್ಟು ಬಣ್ಣ ಎಲ್ಲ ಒಡೆಸು ನಾವು ಅದಕ್ಕೆ ಒಂದು ಈಗ ಹೊಸದಾಗಿ ಕಾಣ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಈ ಒಂದು ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಜೊತೆಗೆ ಒಂಬತ್ತರಿಂದ ಹತ್ತು ಗಂಟೆಗೆ ನಮ್ಗ ಎಚ್ ಸಿ ಮಹದೇವಪ್ಪ ಸಾಹೇಬರು ಬಂದು ಹತ್ತು ಗಂಟೆ ಉದ್ಘಾಟನೆ ಮಾಡಿ ಕೊಡ್ತಾರೆ. ನಮ್ಮ ಮೈಸೂರು ನಗರದ ಎಲ್ಲ ಸಚಿವ ಸಚಿವರು ಹಾಗೂ ಶಾಸಕರುಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಒಂದು ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ. ನಾವು ವಿಶೇಷವಾಗಿ ಈ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ಯಾರೆಲ್ಲ ಅಧ್ಯಕ್ಷರಾಗಿ ಅವರು ನಿವೃತ್ತಿ ಹೊಂದಿದ್ದಾರೆ, ಜೊತೆ ಯಾರ ಇವಾಗ ಇದ್ದಾರೆ ಅವರೇ ನಾಲ್ಕು ಜನ ಮಾತ್ರ ಇದ್ದಾರೆ. ಅವರು ಕೂಡ ಅವ್ರಿಗೆಲ್ಲ ಕರೆದು, ಯಾಕೆಂದ್ರೆ ಒಂದು ಸಂಘಟನೆ ಈ ಒಂದು ಸಂಘಟನೆ ಮಾಡ್ಲಿಕ್ಕೆ, ಒಂದು ಸಂಘನ ಅಭಿವೃದ್ಧಿ ಮಾಡ್ಲಿಕ್ಕೆ ಅವ್ರು ಶ್ರಮ ಪಟ್ಟಿದ್ದಾರೆ. ಅವ್ರನ್ನೆಲ್ಲ ಕರೆಸಿ ನಾವು ಒಂದಿನ ಒಂದಿನ ಮಾನ್ಯ ಸಚಿವರ ಕೆಲವು ಅಭಿನಂದನೆ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಅವರೆಲ್ಲರಿಗೂ ಕೂಡ ಕೋರ್ಕೊಂಡಿದ್ದೇವೆ. ಅವರೆಲ್ಲರೂ ಕೂಡ ತುಂಬಾ ಖುಷಿ ಪಟ್ಟು ಅವರು ನಾಲ್ಕು ಜನ ಕೂಡ ಬರ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದು ನಮ್ಮ ಸಂಘದಲ್ಲಿ ಬಂದಾಗ ನಾವು ಒಂದಷ್ಟು ಏನೆಲ್ಲ ವ್ಯವಸ್ಥೆಗಳಿತ್ತು ಅದೆಲ್ಲ ಕೂಡ ಸರಿಪಡಿಸ್ಕೊಂತ ಕೆಲಸ ಮಾಡಿದ್ದೇವೆ. ಈಗ ನಮ್ಮ ಸಂಘ ಒಂದಷ್ಟು ತೆರಿಗೆಗಳಿತ್ತು ಬಾಕಿ ಇತ್ತು, ಎಲ್ಲನೂ ಕೂಡ ಕಟ್ಟಿ ನಾವು ನಮ್ಮ ಸಂಘನ ಸದೃಢವಾಗಿ ಇಟ್ಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ಮಾನ್ಯ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಸರ್ಕಾರಿ ನೇಮಕ ನೌಕರರಿಗೆ ಏನೆಲ್ಲ ಕಾರ್ಯಕ್ರಮಗಳಿಗೆ ಏಳನೇ ವೇತನ ಆಯೋಗನ ನಮಗೆ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟು ನಮಗೆ ನೌಕರರು ಕೂಡ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಜೀವನ ಮಾಡಲಿ ಅಂತೇಳಿ ಮಾಡಿದ್ದಾರೆ. ನಮ್ಮ ಪ್ರಮುಖವಾದ ಇನ್ನೆರಡು ಬೇಡಿಕೆಗಳಿದೆ. ಒಂದು ಎನ್ ಪಿ ಎಸ್ ನ ಹೋಗಲಾಡಿಸ್ತಕ್ಕಂಥದ್ದು, ಅದು ಒ ಪಿ ಎಸ್ ಜಾರಿ ಮಾಡ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ಸರ್ಕಾರಿ ನೌಕರರಿಗೆ ಒಂದು ವೈದ್ಯಕೀಯವಾಗಿ ಯಾರೆಲ್ಲ ಅನಾರೋಗ್ಯ ಇರ್ತಾರೆ ಅವರಿಗೆ ಉಚಿತವಾಗಿ ಅವರಿಗೆ ವೈದ್ಯಕೀಯ ಎಲ್ಲಾ ಖರ್ಚು ವೆಚ್ಚಗಳನ್ನ ಸರ್ಕಾರ ಭರಿಸ್ಕೊಡ್ತಕ್ಕಂಥದ್ದು, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ಬೇಕಂತದ್ದು ನಮ್ಮ ಪ್ರಮುಖ ಎರಡು ಬೇಡಿಕೆ ಇದೆ. ಅದನ್ನು ಕೂಡ ಸರ್ಕಾರ ಈಗಾಗಲೇ ನಮ್ಗೆ ಅದ್ರ ಬಗ್ಗೆ ಗಮನ ಹರಿಸಿ ಒ ಪಿ ಎಸ್ ಮಾಡ್ಲಿಕ್ಕೆ ಈಗಾಗಲೇ ಮೂರು ಜನ I A S ಆಫೀಸರ್ಗಳನ್ನ ಮೂರು ರಾಜ್ಯಗಳಿಗೆ ಕಳ್ಸಿಕೊಟ್ಟಿದ್ದಾರೆ ಒಂದು ಟೀಮ್ ಮಾಡಿ. ಅವರೆಲ್ಲರೂ ಕೂಡ ಈಗ ರಿಪೋರ್ಟ್ ಕೊಟ್ಟ ಮೇಲೆ ನಮ್ಮ ರಾಜ್ಯದಲ್ಲೂ ಆ ಒಂದು ಕಾರ್ಯಕ್ರಮ ಒ ಪಿ ಎಸ್ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾರೆ. ಜೊತೆಗೆ ಈಗಾಗಲೇ ನಾವು ವೈದ್ಯಕೀಯ ಮರುವೆಚ್ಚಗಳ ಏನು ಕ್ಯಾಶ್ಲೆಸ್ ಮಾಡಬೇಕು ಅಂತ ಕೋರ್ಕೊಂಡಿದ್ದೇವೆ. ಅದಕ್ಕೆ ಕೂಡ ಈಗಾಗಲೇ ಸರ್ಕಾರದಲ್ಲಿ ಐನೂರು ಕೋಟಿ ಅನುದಾನವನ್ನು ಆಗಲೇ ಇಟ್ಟಿದ್ರು. ಅದು ಇನ್ನೂ ನಮಗೆ ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಹಾಗೂ ಸರ್ಕಾರ ಎರಡೂ ಕೂಡ ಕೈ ಜೋಡಿಸಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಮುಂದಿನ ತಿಂಗಳು ಜಾರಿ ಬರ್ತಕ್ಕಂಥ ಕಾರ್ಯಕ್ರಮ ಇದೆ. ಈ ಒಂದು ನಮ್ಮೆಲ್ಲ ಈ ಒಂದು ಕೆಲಸಕ್ಕೆ ಕೈ ಹಾಕಿದ ಮೇಲೆ ಎಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ನಾವು ಒಂದು ಕಾರ್ಯಕ್ರಮ ಎಲ್ಲ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಒಂದಷ್ಟು ಅನುದಾನ ತರಿಸಿ ಇರ್ತಕ್ಕಂಥ ಸಭಾಂಗಣವನ್ನು ಕೂಡ ನಾವು ಉನ್ನತ ಉನ್ನತ ಮಟ್ಟಕ್ಕೆ ತಗೊಂಡೋಗಕ್ಕೆ ಈಗಾಗಲೇ ಐವತ್ತು ಲಕ್ಷ ರೂಪಾಯಿಗಳು ಖರ್ಚು ಬೇಕಾಗಿದೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಮ್ಮ ಸರ್ಕಾರಿ ನೌಕರ ಸಂಘಕ್ಕೆ ಅಧ್ಯಕ್ಷರು ಕೂಡ ಬರ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಈಗಾಗಲೇ ನಮಗೆ. ಮತ್ತೆ ನಮ್ಮ ಉಳಿದ ಒಂದು ಸ್ವಲ್ಪ ಜಾಗ ಇದೆ, ಅದನ್ನೆಲ್ಲ ಸೇರಿಸಿ ಇದನ್ನು ಕೂಡ ಒಂದು ವ್ಯವಸ್ಥಿತವಾಗಿ ಇದು ಒಂದು ಇಪ್ಪತ್ತು ರೂಮ್ ಬರ್ತಕ್ಕಂಥದ್ದು, ಮತ್ತೆ ಈ ಒಂದು ಸಭಾಂಗಣನೂ ಕೂಡ ಮಾಡ್ತಕ್ಕಂಥದ್ದು ನಮ್ಮ ಮುಂದಿನ ಆಲೋಚನೆ ಇದೆ. ಅದನ್ನು ಕೂಡ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘನೂ ಅಷ್ಟೇ, ಕಳೆದ ಮಾರ್ಚ್ ಇಪ್ಪತ್ತ ಇಪ್ಪತ್ತ್ ಮೂರರಲ್ಲಿ ನಾವು ನಮ್ಮ ಸರ್ಕಾರಿ ನೌಕರ ಸಂಘ ಏನು ಅನಿರ್ದಿಷ್ಟಕಾಲ ಮುಷ್ಕರ ಹಮ್ಮಿಕೊಂಡಿದ್ವಿ. ಆಗಲೂ ಕೂಡ ನಮ್ಮ ಒಂದು ಬೇಡಿಕೆ ಈಡೇರಿಸ್ಕೋಬೇಕು ಅಂತೇಳಿ ಸುಮಾರು ಒಂಬತ್ತು ಸಾವಿರ ಜನ ಕರ್ಕೊಂಡು ಹೋಗಿದ್ವಿ. ಅದೇ ರೀತಿ ನಮ್ಮ ಬೇಡಿಕೆ ಯಾವಾಗ ಏಳನೇ ವೇತನ ಆಯೋಗದಲ್ಲಿ ಜಾರಿ ಆಯಿತು, ತಕ್ಷಣ ನಮ್ಮ ರಾಜ್ಯ ಮಟ್ಟದೆಲ್ಲ ಸಭೆ ಮಾಡಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಮಾಡಬೇಕು ಅಂತ ಮೊನ್ನೆ ಹದಿನೇಳನೇ ತಾರೀಕು ಕಳೆದ ಆಗಸ್ಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಕೂಡ ನಾವು ಅತಿ ಹೆಚ್ಚು ಮೈಸೂರಿಂದ ಜನ ಕರ್ಕೊಂಡು ಹೋಗಿ ನಮ್ಮೆಲ್ಲ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದೀವಿ. ಎಲ್ಲ ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀವಿ. ಜೊತೆಗೆ ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ಪ್ರತಿ ಜಿಲ್ಲೆ ಹಂತದಲ್ಲಿ ಕ್ರೀಡಾಕೂಟಗಳಿರ್ಬೋದು, ರಾಜ್ಯ ಮಟ್ಟದ ಕ್ರೀಡಾಕೂಟ ಇರ್ಬೋದು, ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳಿರ್ಬೋದು, ಮತ್ತೆ ಎಲ್ಲ ಪ್ರತಿಭಾನ್ವಿತ ಮಕ್ಕಳು S L C P U C ಮಕ್ಕಳಿಗೆ ನಾವೆಲ್ಲರೂ ಕೂಡ ಅವರಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಹಿಂಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ಸುಮಾರು ಇಪ್ಪತ್ತಾರು ನಮಗೆ ಆದೇಶಗಳು ಮಾಡಿಸ್ಕೊಡ್ತಕ್ಕಂಥದ್ದು, ಅದೆಲ್ಲನೂ ಕೂಡ ನಾವು ಮನದಟ್ಟು ಮಾಡಿ ಅವ್ರಿಗೆ ಯಾವಾಗಲೂ ಕೂಡ ಜೊತೆಲಿದ್ದು ನಮ್ಗೆಲ್ಲ ಕೂಡ ಸರ್ಕಾರ ಕೂಡ ಹಂಗೆ ಸ್ಪಂದಿಸ್ತಾ ಇದೆ ನಮಗೆ. ಮತ್ತೆ ಮುಂದಿನ ದಿನಗಳು ಕೂಡ ಕೇಂದ್ರ ಸರ್ಕಾರಿ ನೌಕರರ ಮಾದರಿಯಲ್ಲಿ ನಾವು ವೇತನ ಪಡಿಬೇಕು ಅಂತ ನಮ್ಮ ಮುಂದಿನ ಹೋರಾಟ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅದನ್ನು ಕೂಡ ಈಗಾಗಲೇ ಕಾರ್ಯರೂಪಗಳ ನಮ್ಮ ಅಧ್ಯಕ್ಷರು ಪ್ರಯತ್ನಗಳಾಗಲೇ ಮಾಡ್ತಿದ್ದಾರೆ. ಹಾಗಾಗಿ ನಾಳಿದ್ದು ಸೋಮವಾರ ನಡತಕ್ಕಂಥ ಕಾರ್ಯಕ್ರಮದಲ್ಲಿ ಹಿಂದಿನ ದಿನ ನಾವು ಎಂಟು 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 ಒಂಬತ್ತು ಇಪ್ಪತ್ತ ನಾಲ್ಕರಂದು ಬೆಳಗ್ಗೆ ನಮ್ಮ ಸಂಘದ ಕಟ್ಟಡಕ್ಕೆ ವಿಶೇಷವಾಗಿ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ತನಕ ಕೂಡ ವಿಶೇಷ ಪೂಜಾ ಕಾರ್ಯಕ್ರಮ ಮಾಡ್ತಿದ್ದೇವೆ. ಯಾಕೆಂದ್ರೆ ಏನೇ ಒಂದಷ್ಟು ನಮ್ಮ ಬಿಲ್ಡಿಂಗ್ ಮೇಲೆ ದೃಷ್ಟಿ ಇರ್ಬೋದು ಅಥವಾ ಯಾರ್ದಾರು ಒಂದಷ್ಟು ಏನಾದ್ರು ಸಮಸ್ಯೆ ಇದ್ರೆ ಅದೆಲ್ಲ ಪರಿಹಾರ ಮಾಡಬೇಕು ಅಂತೇಳಿ ವಿಶೇಷವಾಗಿ ಪೂಜಾ ಹೋಮ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ ನಾವು. ಜೊತೆಗೆ ಒಂಬತ್ತನೇ ತಾರೀಕು ಏನು ಕಾರ್ಯಕ್ರಮ ಕೊಡಿದೆ ಅದಕ್ಕೆ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮವರೆಗೂ ಶುಭ ಹಾರೈಸಿ ನಾನು ನಮ್ಮ ಎಲ್ಲ ಪತ್ರಿಕಾ ಚಾನೆಲ್ಗಳ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮಗಳಲ್ಲಿ ಅತಿ ಹೆಚ್ಚರ ಪ್ರಚಾರ ಪಡಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೂಡಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಿ ತಮ್ಮನ್ನೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇವೆ. ತಾವೆಲ್ಲರೂ ಕೂಡ ಆ ದಿನ ಕೂಡ ಕಾರ್ಯಕ್ರಮ ಹಾಜರಿದ್ದು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಮತ್ತೊಮ್ಮೆ ಕೋರ್ತಾ ಇದ್ದೀನಿ.
ನಾವು ಮಾನ್ಯ ಮುಖ್ಯಮಂತ್ರಿಗಳ ಈಗಾಗಲೇ ನಾವು ಐದು ಎಲ್ಲ ರೂಪುರೇಷೆ ರೆಡಿ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಸುಮಾರು ಈಗ ನಮ್ಗೆ ಇದಕ್ಕೆ ಬೇಕು ಅಂದ್ರೂ ಕೂಡ ನಾಲ್ಕರಿಂದ ಐದು ಕೋಟಿ ಬೇಕಾಗುತ್ತೆ. ಸಭಾಂಗಣದ ಜೊತೆ ನಮ್ಮ ಪಕ್ಕ ಉಳಿದ ಜಾಗನ ಸೇರಿಸಿ ನಾವು ಇಲ್ಲಿ ಒಂದಷ್ಟು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಚಿಕ್ಕದಾಗಿ ಮದುವೆ ಇರ್ಬೋದು ಅಥವಾ ಬರ್ಡೇ ಇರ್ಬೋದು, ಏನಾದ್ರು ಕಾರ್ಯಕ್ರಮಗಳು, ಎಂಗೇಜ್ಮೆಂಟ್ ಇರ್ಬೋದು, ಜೊತೆ ಯಾವುದೇ ಕಾರ್ಯಕ್ರಮ ಮಾಡಿ ಸರ್ಕಾರ ನೌಕರರಿಗೆ ಒಂದು ರಿಯಾಯಿತಿ ದರದಲ್ಲಿ ಕೊಡಬೇಕು ಅನ್ನೋ ಇದೆ. ಅದಕ್ಕೆ ಮುಂದಿನ ದಿನಗಳ ಪ್ರಯತ್ನಗಳು ಮಾಡಿದ್ದೇನೆ. ಈಗ ಪ್ರಥಮ ಹಂತದಲ್ಲಿ ಈಗ ಏನೆಲ್ಲ ಚಾವಣಿ ಚೇಂಜ್ ಮಾಡಬೇಕು, ಅದಕ್ಕೆ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆಗೆ ಈಗ ಪ್ರಯತ್ನಗಳು ಮಾಡ್ತಾ ಇದ್ದೇನೆ. ಮುಂದಿನ ಯೋಜನೆಗಳು ಏನಿದೆ ಅಂದ್ರೆ ನನಗೆ ನಮ್ಮ ಸರ್ಕಾರಿ ನೌಕರರ ಸಂಘಕ್ಕೆ ಯಾರೆಲ್ಲ ನೌಕರರಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ ಅವರೆಲ್ಲರಿಗೂ ಅವ್ರ ಮಕ್ಕಳುಗಳಿಗೆ ನಾವು ಉಚಿತವಾಗಿ ಒಂದು ಛತ್ರಗಳನ್ನ ಕಟ್ಟಿಸಿ ಅವ್ರು ಮಾಡ್ಕೊಡ್ಬೇಕು ಅನ್ನೋ ಆಲೋಚನೆ ಇದೆ. ಈಗಾಗಲೇ ನಾನು ಮೂಡಾದಲ್ಲೂ ಕೂಡ ಕಳೆದ ವರ್ಷದಿಂದ ಪ್ರಯತ್ನ ಮಾಡಿದ್ದೆ. ಒಂದಷ್ಟು ಸಮಸ್ಯೆಗಳಿಂದ ನಮ್ಮ ಮತ್ತೆ ಭೇಟಿ ಮಾಡೋಕ್ಕಾಗಿಲ್ಲ. ವಿಜಯನಗರ ಮೂರನೇದಲ್ಲಿ ಒಂದು ಸಿ ಎಸ್ ಏಟ್ ಕೂಡ ನಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು ಅವರು. ನಾವು ತದನಂತರದಲ್ಲಿ ಅದನ್ನು ಪ್ರಯತ್ನ ಮಾಡಿ ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ಸದಸ್ಯತೆ ಅಂತ ಒಂದಷ್ಟು ಫೀಸ್ ಫಿಕ್ಸ್ ಮಾಡಿ ಅವ್ರ ಮಕ್ಕಳಿಗೆ ಬರೀ ಏನು ಸರ್ವಿಸ್ ಚಾರ್ಜ್ ಅಂತ ಎಲೆಕ್ಟ್ರಿಸಿಟಿ ಬಿಲ್ಲು, ಕ್ಲೀನಿಂಗ್ ಇರ್ಬೋದು, ಅಷ್ಟು ಮಾತ್ರ ಫೀಸ್ ತಗೊಂಡು ನಾವು ಅವ್ರಿಗೊಂದು ಒಂದು ದೊಡ್ಡ ಛತ್ರ ಮಾಡಿ ಎಲ್ಲರೂ ಕೂಡ ನಮ್ಮ ಸರ್ಕಾರ ನೌಕರರಿಗೆ ಉಪಯುಕ್ತವಾದ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಅದೆಲ್ಲನೂ ಕೂಡ ಕಾರ್ಯಕ್ರಮಕ್ಕೆ ತರ್ತೇವೆ ಮುಂದಿನ ದಿನಗಳಲ್ಲಿ.